Hi hello friends, welcome back to my channel. Friends, video ಬಂದು ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ, ಅದರಲ್ಲೂ ಸಹ ಇಂಟರ್ನೆಟ್ಗೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಫಸ್ಟ್ ಕ್ವಶನ್ ಹೀಗಿದೆ ಫ್ರೆಂಡ್ಸ್, ಜಾಲತಾಣದಲ್ಲಿ ಬಳಸುವ ಗ್ರಾಫಿಕ್ ಫೈಲ್ ಯಾವುದು ಅಂತ ಕೇಳಿದ್ದಾರೆ. ಸೊ ಫಸ್ಟ್ ಆಫ್ ಆಲ್ ನೀವು ನೋಡಬೇಕಾಗುತ್ತೆ, ಗ್ರಾಫಿಕ್ ಫೈಲ್ ಅಂತ ಹೇಳಿದರೆ ನಿಮ್ಗೆ ಗೊತ್ತಿರ್ಬೋದು, ಡಾಟ್ ಅಂತ ಕೊಟ್ಬಿಟ್ಟು ಡಾಟಲ್ಲಿ ಮುಂದೆ ಕೊಡ್ತಾ ಹೋಗ್ತಾರೆ. ಡಾಟ್ GIF ಆಗಿರ್ಬೋದು, ಡಾಟ್ BMP ಆಗಿರ್ಬೋದು, ಅಥವಾ ಡಾಟ್ GIF ಜೊತೆಗೆ PDF ಅಂತ ಬರುತ್ತೆ. ಆ್ಯಂಡ್ TXT ಮತ್ತು ಡಾಕ್ಯುಮೆಂಟ್ಗೆ ಸಂಬಂಧಪಟ್ಟಂತೆ DOX ಅಂತ ಬರುತ್ತೆ ಅಥವಾ DOCX ಅಂತ ಬರುತ್ತೆ. ಸೊ ಈ ಥರ ಎಲ್ಲ ಬರ್ತಾ ಹೋಗುತ್ತೆ. ಸೊ ಆಗ ಅದರಲ್ಲಿ ನಾವು ಇಲ್ಲಿ ಕೇಳ್ತಕ್ಕಂಥದ್ದು ಜಾಲತಾಣ ಅಂತ ಕೊಟ್ಟಿದ್ದಾರೆ. ಸೊ ಜಾಲತಾಣದ ಒಂದು ಗ್ರಾಫಿಕ್ ಫೈಲ್ ಯಾವುದು ಅಂತ ಕೇಳಿದ್ದಾರೆ. ಸೊ GIF ಅಂತಕ್ಕಂಥದ್ದು ಇದು ಜಾಲತಾಣ, it means ಇಂಟರ್ನೆಟ್ಗೆ ಸಂಬಂಧಪಟ್ಟಂಥದ್ದು. ಆ್ಯಂಡ್ BMP ಏನಿದೆ, ಸೊ ಇದು ಬಂದು ನಾವು ಬಿಟ್ ಮ್ಯಾಪ್ ಅಂತ ಹೇಳ್ತೀವಿ. ಬಿಟ್ ಮ್ಯಾಪ್ ಮೀನ್ಸ್ MS ಪಾಯಿಂಟಲ್ಲಿ ಯೂಸ್ ಮಾಡ್ತಕ್ಕಂಥದ್ದು, BMP MS ಪಾಯಿಂಟಲ್ಲಿ ಯೂಸ್ ಮಾಡ್ತಕ್ಕಂಥದ್ದು. ಆ್ಯಂಡ್ ಟೆಕ್ಸ್ಟ್ ಬಂದು ನಿಮ್ಗೆ ಗೊತ್ತಿರಬಹುದು, ನೋಟ್ ಪ್ಯಾಡಲ್ಲಿ text, it means text file ಆಗಿ ಯೂಸ್ ಮಾಡ್ತಕ್ಕಂಥದ್ದು, ನೋಟ್ ಪ್ಯಾಡಲ್ಲಿ ಯೂಸ್ ಮಾಡ್ತಕ್ಕಂಥ ಈ ಒಂದು ಟೆಕ್ಸ್ಟ್ ಅಂತಕ್ಕಂಥದ್ದು. ಅದೇ ರೀತಿ ನಿಮಗೆ XLS ಅಂತ ಗೊತ್ತಿದೆ, ಅದು ಎಕ್ಸೆಲ್ MS ವರ್ಡಲ್ಲಿ ಯೂಸ್ ಮಾಡ್ತೀವಿ. ಸೊ ಈ ರೀತಿ ತುಂಬಾ ಒಂದು ಗ್ರಾಫಿಕ್ ಫೈಲ್ ಬರುತ್ತೆ. ಇದರ ಜೊತೆಗೆ MPEG use ಮಾಡ್ತೀವಿ, it means movie ಪ್ಲೇಯರಲ್ಲಿ use ಮಾಡ್ತಕ್ಕಂಥದ್ದು. ಆ್ಯಂಡ್ PDF use ಮಾಡ್ತೀವಿ. ಸೊ PDF ಅಂತ ಹೇಳಿದಾಗೆ ಪೋರ್ಟಬಲ್ ಡಾಕ್ಯುಮೆಂಟ್ ಫಾರ್ಮೆಟಲ್ಲಿ ಯೂಸ್ ಮಾಡ್ತಕ್ಕಂಥದ್ದು. ಈ ಥರ ಕೆಲವೊಂದು ಗ್ರಾಫಿಕ್ ಫೈಲ್ಗಳನ್ನ ಕೆಲವೊಂದು ಇದಕ್ಕೆ ಬಳಸ್ತಾ ಹೋಗ್ತೀವಿ. ಸೊ ಜಾಲತಾಣದಲ್ಲಿ ಬಂದು GIF ಅಂತಕ್ಕಂಥ ಒಂದು ಫೈಲ್ನ ಯೂಸ್ ಮಾಡ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಸರ್ವರ್ಗಳು ಕೂಡ ಕಂಪ್ಯೂಟರ್ಗಳಾಗಿದ್ದು ಡ್ಯಾಶ್ದಲ್ಲಿರುವ ಕಂಪ್ಯೂಟರ್ಗಳಿಗೆ ಸಂಪನ್ಮೂಲವನ್ನು ಒದಗಿಸುತ್ತವೆ ಅಂತ ಕೊಟ್ಟಿದ್ದಾರೆ. ಎಸ್, ಫಸ್ಟ್ ಆಫ್ ಆಲ್ ನಿಮಗೆ ಸರ್ವರ್ ಅಂತ ಏನು ಅಂದರೆ ಏನು ಅಂತ ಕೇಳ್ತಾ ಹೋದರೆ, ಸೊ ಸರ್ವರ್ ಅಂತ ಹೇಳಿದರೆ ಇಲ್ಲಿ ಜಾಲ ಮೀನ್ಸ್ it ನೆಟ್ವರ್ಕಲ್ಲಿರ್ತಕ್ಕಂಥ ಇತರ ಗಣಕಯಂತ್ರಗಳಿಗೆ ಸಂಪನ್ಮೂಲವನ್ನು ಒದಗಿಸ್ತಕ್ಕಂಥ ಒಂದು ಕಂಪ್ಯೂಟರ್ಗಳಿಗೆ ಸಹ ಸರ್ವರ್ ಅಂತ ಹೇಳ್ತಾರೆ. It means ಅದು ಸಹ ಒಂದು ಗಣಕಯಂತ್ರಗಳಿಗೆ ಅಂತಲೇ ಹೇಳ್ಬೋದು. ಸರ್ವರ್ ಅಂತ ಹೇಳಿದ್ರೆ ಗಣಕಯಂತ್ರ ಅಂತಲೇ ಹೇಳ್ಬೋದು. ಅಂತ ಹೇಳಿದ್ರೆ ಏನಂತ ಹೇಳಿದ್ರೆ ಅಂದರೆ, ಜಾಲ ಮೀನ್ಸ್ ಇಂಟರ್ನೆಟ್ಟಲ್ಲಿ ಯೂಸ್ ಮಾಡ್ತಕ್ಕಂಥ ಒಂದು ಗಣಕಯಂತ್ರಗಳಿಗೆ ಸಂಪನ್ಮೂಲವನ್ನು ಒದಗಿಸ್ತಕ್ಕಂಥ ಒಂದು ಕಂಪ್ಯೂಟರ್ ಆಗಿರುತ್ತೆ. It means ನೀವು ನೋಡಿರಬಹುದು, ಒಂದು ಪಾಣಿಗಳ ತೆಕ್ಕೊಳ್ಳೋಕ್ಕೆ ಅಂತ ಹೋದಾಗ ಅಥವಾ ಯಾವುದೋ ಒಂದು ಗ್ರಾಮ ಪಂಚಾಯತಿಲಿ ಒಂದು ಕೆಲಸಕ್ಕೆ ಅಂತ ಹೋದಾಗ, ಯಾವುದೋ ಒಂದು ಕೆಲಸ ಮಾಡಿಕೊಡಿ ಅಂತ ಹೋದಾಗ ಅಲ್ಲಿ ಹೇಳ್ತಾರೆ, ಸರ್ವರ್ ಇಲ್ಲ ಆಮೇಲೆ ಬನ್ನಿ, ಸರ್ವರ್ ಇಲ್ಲ ಆಮೇಲೆ ಬನ್ನಿ ಅಂತ. ಸೊ ಸರ್ವರ್ ಮೀನ್ಸ್ ಅದು ಸಹ ಒಂದು ಕಂಪ್ಯೂಟರ್ ರೀತಿಯೇ ವರ್ಕ್ ಮಾಡ್ತಕ್ಕಂಥದ್ದು. ಅದು ವರ್ಕ್ ಮಾಡ್ತಕ್ಕಂಥದ್ದು ಇಂಟರ್ನೆಟ್ ಅಥವಾ ನೆಟ್ವರ್ಕ್ಗಳ ಮೂಲಕ. It means ಅದು ಜನರಲ್ ಆಗಿ ಈಗ ಮಾಮೂಲಿ ಸಿಸ್ಟಮ್ನ ಯೂಸ್ ಮಾಡಿದಾಗೆ ಮಾಡೋದಕ್ಕಾಗೋದಿಲ್ಲ. ಸೊ ಅದಕ್ಕೆ ಮೇಯ್ನಾಗಿ ನೆಟ್ವರ್ಕ್ ಬೇಕೇ ಬೇಕಾಗುತ್ತೆ. ಸೊ ಅಂಥ ಒಂದು ಸರ್ವರ್, ಅದನ್ನು ನಾವು ಕಂಪ್ಯೂಟರ್ನ ಸರ್ವರ್ ಅಂತ ಹೇಳ್ತೀವಿ. ಸೊ ಸರ್ವರ್ ಅಂತ ಹೇಳಿದಾಗ ಸರ್ವರ್ಗಳು ಕೂಡ ಕಂಪ್ಯೂಟರ್ಗಳಾಗಿದ್ದು ಡ್ಯಾಶ್ದಲ್ಲಿರುವ ಕಂಪ್ಯೂಟರ್ಗಳಿಗೆ ಸಂಪನ್ಮೂಲವನ್ನು ಒದಗಿಸುತ್ತವೆ ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ ಬಂದು ಆಪ್ಷನ್ 1 ಏನಿದೆ, ಎಸ್, ನೆಟ್ವರ್ಕ್ ಅಂತಕ್ಕಂಥದ್ದು ಆನ್ಸರ್ ಆಗುತ್ತೆ. ಸೊ ನೆಟ್ವರ್ಕ್ ಇಲ್ಲ ಅಂತ ಅಂದರೆ ಇಲ್ಲಿ ಸರ್ವರ್ ಇಲ್ಲ ಅಂತ ಹೇಳ್ತಾರೆ. It means server ಇಲ್ಲ ಅಂತ ಹೇಳಿದ್ರೆ ಅದು ಸಹ ಒಂದು ಕಂಪ್ಯೂಟರ್ ಆಗಿದ್ದು ಕಂಪ್ಯೂಟರ್ ಥರನೇ ವರ್ಕನ್ನು ಮಾಡುತ್ತೆ. ಬಟ್ ಅಲ್ಲಿ ಮೇಯ್ನ್ ಆಗಿ ಅದಕ್ಕೆ ನೆಟ್ವರ್ಕು ಬೇಕೇ ಬೇಕಾಗುತ್ತೆ.
ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೇಗಿದೆ, ಫೈರ್ ವಾಲ್ಗಳನ್ನು ಯಾವುದರ ವಿರುದ್ಧ ಬಳಸುವರು ಅಂತ ಕೇಳಿದರೆ ಫ್ರೆಂಡ್ಸ್ ನೋಡಿ ಇಲ್ಲಿ ಫೈರ್ ವಾಲ್ ಅಂತ ಅಂದರೆ ಏನು ಅಂತ ಫಸ್ಟ್ ನೀವು ತಿಳ್ಕೊಳ್ಳೋದಾದ್ರೆ it is a network security device. It means network security device ಅಂತ ಹೇಳ್ತೀವಿ. ಸೊ ಅಂತ ಹೇಳಿದರೆ ಇಲ್ಲಿ ಬರ್ತಕ್ಕಂಥ ಕೆಲವೊಂದು ಏನೋ ಬರ್ತಕ್ಕಂಥದ್ದಾಗಿರ್ಬೋದು, ಇನ್ಕಮಿಂಗ್ ಅಥವಾ ಔಟ್ ಗೋಯಿಂಗ್ ನೆಟ್ವರ್ಕ್ ಏನಿರುತ್ತೋ, ಸೊ ಅಲ್ಲಿ ಯಾವುದನ್ನು ಸಿಸ್ಟಮ್ಗೆ ಸ್ಪೆಸಿಫಿಕ್ಕಾಗಿ ನಾವು ಕಳಿಸ್ಕೊಡ್ಬೇಕು ಅಥವಾ ಯಾವುದನ್ನು ಬ್ಲ್ಯಾಕ್ ಮಾಡಬೇಕು ಅಂತಕ್ಕಂಥ ಒಂದು ಕೆಲಸವನ್ನು ಈ ಒಂದು ಫೈರ್ ವಾಲ್ ಮಾಡುತ್ತೆ. It means ಯಾವುದನ್ನು ಮಾನಿಟರ್ಗೆ ಕಳಿಸ್ಬೇಕು ಅಥವಾ ಯಾವುದನ್ನು ತಡಿಬೇಕು. It means ಅದು network security device. Security means ಅದು ಒಂದು ಪ್ರೊಟೆಕ್ಟನ್ನು ಮಾಡ್ತಾ ಇರುತ್ತೆ. It means ಅನಧಿಕೃತ ಬಳಕೆ ಏನಿರುತ್ತೋ ಸೊ ಅದನ್ನು ತಡಿತಕ್ಕಂಥದ್ದು. ಆಪ್ಷನ್ 1 ಅನಧಿಕೃತ ಬಳಕೆಯನ್ನು ತಡಿತಕ್ಕಂಥ ಒಂದು ಕೆಲಸವನ್ನು ಮಾಡ್ತಕ್ಕಂಥದ್ದು ಈ ಒಂದು ಫೈರ್ ವಾಲ್ನ ಕೆಲಸ ಆಗುತ್ತೆ. ಸೊ ವೈರಸ್ ದಾಳಿ, ದತ್ತಾಂಶ ಬಳಕೆ, ಫೈರ್ ದಾಳಿ ಅಂತಕ್ಕಂಥದ್ದೇನೂ ಅಲ್ಲ. ಫೈರ್ ವಾಲ್ ಅಂತ ಹೇಳಿದರೆ ಅನಧಿಕೃತವಾಗಿ ಬರ್ತಕ್ಕಂಥ ಒಂದು ವಿಷಯಗಳಾಗಿರ್ಬೋದು, ಇನ್ಫಾರ್ಮೇಷನ್ ಆಗಿರ್ಬೋದು, ಏನೋ ಒಂದು ಸೆಕ್ಯೂರಿಟಿಯಾಗಿ ಅದು ಕೆಲಸವನ್ನು ಮಾಡ್ತಾ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ತನಗೆ ಕೊಟ್ಟಿರುವ ಮಾಹಿತಿಯಲ್ಲಿ ಒಂದು ಪದವಾದರೂ ತನ್ನಲ್ಲಿ ಇದೆಯೇ ಎಂದು ಪರೀಕ್ಷಿಸುವ ಕಂಪ್ಯೂಟರ್ ಪ್ರೋಗ್ರಾಮ್ಗೆ ಏನೆಂದು ಕರೆಯುತ್ತಾರೆ ಅಂತ ಕೇಳಿದ್ರೆ, ಸೊ ನೋಡಿ ಇವೆಲ್ಲ ಎಕ್ಸಾಮಲ್ಲಿ ಕೇಳಿರ್ತಕ್ಕಂಥ ಕ್ವಶನ್ಸ್ಗಳು. ತನಗೆ ಕೊಟ್ಟಿರುವ ಮಾಹಿತಿಯಲ್ಲಿ ಒಂದು ಪದವಾದರೂ ತನ್ನಲ್ಲಿ ಇದೆಯೇ ಎಂದು ಪರೀಕ್ಷಿಸುವ ಕಂಪ್ಯೂಟರ್ ಪ್ರೋಗ್ರಾಮ್ಗೆ ಏನೆಂದು ಕರೆಯುತ್ತಾರೆ ಅಂತ ಕೇಳಿದರೆ, ಶೋಧಕ ಯಂತ್ರ, ಸರ್ಚ್ ಎಂಜಿನ್, ಇಂಟರ್ನೆಟ್ ಎಕ್ಸ್ಪ್ಲೋರರ್, ಶೋಧಕ ತಂತ್ರ, ಕೀವರ್ಡ್ ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಸರ್ಚ್ ಎಂಜಿನ್ ಅಂತ ಹೇಳ್ತಕ್ಕಂಥದ್ದು option 1, option A search engine. So and next internet explorer ಆಗಿರ್ಬೋದು ಆ್ಯಂಡ್ ಶೋಧಕ ಯಂತ್ರ, ಇವೆಲ್ಲ ಸಹ ಇಂಟರ್ನೆಟ್ಗೆ ಸಂಬಂಧಪಟ್ಟಂಥ ವರ್ಡ್ಗಳೇ. ಬಟ್ ಆದರೆ ಏನಂತ ಹೇಳಿದರೆ ಸರ್ಚ್ ಎಂಜಿನ್ ನನಗೆ ಇಂಪಾರ್ಟೆಂಟಾಗಿ ಉದಾಹರಣೆಗಳಂತ ಹೇಳಿದ್ರೆ ನಾವು ಇಲ್ಲಿ ಗೂಗಲ್ನ ತೊಗೊಳ್ಬಹುದು, ಅಮೆಝಾನ್ ತೊಗೊಳ್ಬೋದು, ವಿಕಿಪೀಡಿಯಾ ತೊಗೊಳ್ಬೋದು. ಇದನ್ನು ನಾವು ಶೋಧಕ ಯಂತ್ರ ಅಥವಾ ಸರ್ಚ್ ಎಂಜಿನ್ ಅಂತ ಹೇಳ್ತೀವಿ. ಇಲ್ಲ ಇಂಟರ್ನೆಟ್ ಎಕ್ಸ್ಪ್ಲೋರರ್ ಅಂತ ಹೇಳಿದ್ರೆ ಅದನ್ನು ಇಂಟರ್ನೆಟ್ ಬ್ರೌಸರ್ಗೆ ಸಂಬಂಧಪಟ್ಟಂಥದ್ದು. ಇದು ಇಂಟರ್ನೆಟ್ ಎಕ್ಸ್ಪ್ಲೋರರ್ ಬಂದು ಇಂಟರ್ನೆಟ್ ಬ್ರೌಸರಲ್ಲಿ ಬರ್ತಕ್ಕಂಥದ್ದು. ಆ್ಯಂಡ್ ಶೋಧಕ ಯಂತ್ರಕ್ಕೆ ಸರ್ಚ್ ಎಂಜಿನಲ್ಲಿ ಬರ್ತಕ್ಕಂಥದ್ದು ಗೂಗಲ್ಲು, ಅಮೆಝಾನ್ ಆಗಿರ್ಬೋದು, ಯಾಹೂ ಆಗಿರ್ಬೋದು, ವಿಕಿಪೀಡಿಯಾ ಆಗಿರ್ಬೋದು, ಇದೆಲ್ಲ ಶೋಧಕ ಯಂತ್ರ ಅಥವಾ ಸರ್ಚ್ ಎಂಜಿನಲ್ಲಿ ಬರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಹಲವಾರು ಗಣಕಯಂತ್ರಗಳು ಮತ್ತು ಅವುಗಳಿಗೆ ಸಂಬಂಧಿಸಿದ ಪರಿಕರಗಳ ಗುಂಪನ್ನು ಏನೆಂದು ಕರೆಯುತ್ತಾರೆ ಅಂತ ಕೊಟ್ಟಿದ್ದಾರೆ. ಹಲವಾರು ಗಣಕಯಂತ್ರಗಳು ಮತ್ತು ಅವುಗಳಿಗೆ ಸಂಬಂಧಿಸಿದ ಪರಿಕರಗಳ ಗುಂಪನ್ನು ಏನೆಂದು ಕರೆಯುತ್ತಾರೆ? ಪ್ರೋಟೋಕಾಲ್, ಮೆಮೊರಿ ಕಾರ್ಡ್, ಜಾಲ, CPU ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಪ್ರೋಟೋಕಾಲ್ ಅಂತ ಹೇಳಿದಾಗ ನಮಗೆ ಇಲ್ಲಿ ಪ್ರೋಟೋಕಾಲ್ ಅಂತ ಅಂದರೆ ಏನಂತ ಹೇಳಿದರೆ, ಫಸ್ಟ್ ಆಫ್ ಆಲು ಯಾವುದೇ ಒಂದು ಜಾಲದಲ್ಲಿ ಗಣಕಯಂತ್ರಗಳನ್ನು ಜೋಡಿಸ್ತಕ್ಕಂಥ ಒಂದು ವಿಧಾನ. It means ಯಾವುದೇ ಒಂದು ಜಾಲ, it means ಒಂದು ಜಾಲ ಇರಬೇಕಿಲ್ಲಿ. ಸೊ ಅದಕ್ಕೆ ಸಂಬಂಧಪಟ್ಟಂಥ ವೈರ್ ಕನೆಕ್ಷನ್ ಇರುತ್ತೆ. ಸೊ ನಿಮ್ಗೆ ಹೇಳಿದ್ದೀನಿ ನಾನು ಕೆಲವೊಂದು ಇದರಲ್ಲಿ ರಿಂಗ್ ಜಾಲ ಆಗಿರ್ಬೋದು, ಸ್ಟಾರ್ ಜಾಲ ಆಗಿರ್ಬೋದು, ಬಸ್ ಜಾಲ. ಸೊ it means ಒಂದು ಹಬ್ ಇರುತ್ತೆ, ಅದರ ಸುತ್ತಮುತ್ತ ಕಂಪ್ಯೂಟರ್ಗಳನ್ನ ಕನೆಕ್ಟ್ ಮಾಡಿರ್ತಾರೆ. ಅಥವಾ ಒಂದು ವೈರ್ ಇರುತ್ತೆ, ಅದಕ್ಕೆ ಹಲವಾರು ಕಂಪ್ಯೂಟರ್ಗಳನ್ನ ಸೆಟ್ ಮಾಡಿರ್ತಾರೆ. ಸೊ ಅದನ್ನು ನಾವು ಪ್ರೋಟೋಕಾಲ್ ಅಂತ ಹೇಳ್ತೀವಿ. ಬಟ್ ಮೆಮೊರಿ ಕಾರ್ಡ್ ನಿಮಗೆ ಗೊತ್ತೇ ಇದೆ. ಸೊ ಅದರಲ್ಲಿ ಯಾವುದೇ ಒಂದು ಇದು ಬರೋದಿಲ್ಲ. ಇನ್ನು ಜಾಲ ಅಂತಕ್ಕಂಥದ್ದು ಏನಿದೆ, ನೆಟ್ವರ್ಕ್, ಎಸ್, ಇದು ಬಂದು ನಾವು ನೋಡ್ತಾ ಹೋದಾಗ ಇಲ್ಲಿ ಏನಂತ ಹೇಳಿದ್ರೆ ಜಾಲ ಅಥವಾ ನೆಟ್ವರ್ಕ್ ಅಂತ ಏನ ಹೇಳಿದ್ರೆ ಅಂದರೆ ವ್ಯಕ್ತಿಗಳಾಗಿರ್ಬೋದು ಅಥವಾ ಹಲವಾರು ಸಂಸ್ಥೆಗಳಾಗಿರ್ಬೋದು ಬಳಕೆದಾರ ಇತರೆ ಗಣಕಯಂತ್ರ ಬಳಕೆದಾರರೊಂದಿಗೆ ಮಾಹಿತಿ, ಹಾರ್ಡ್ವೇರ್ ಮತ್ತು ಸಾಫ್ಟ್ವೇರ್ಗಳನ್ನು ಹಂಚಿಕೊಳ್ತಕ್ಕಂಥದ್ದು. It means ಇಲ್ಲಿ ಹೇಳಿದಾಗೆ ಗಣಕಯಂತ್ರಗಳ ಜೊತೆಗೆ ಅವುಗಳಿಗೆ ಸಂಬಂಧಿಸಿದಂಥ ಒಂದು ಗುಂಪು ಗುಂಪು ಅಂತ ಹೇಳಿದಾಗ ಅಲ್ಲಿ ಮಾಹಿತಿ ಆಗಿರ್ಬೋದು, ಹಾರ್ಡ್ವೇರ್ ಅಂತ ಹೇಳಿದಾಗ ಅಲ್ಲಿ ಯಂತ್ರಾಂಶಗಳು, it means mouse ಆಗಿರ್ಬೋದು, ಕೀಬೋರ್ಡ್ ಆಗಿರ್ಬೋದು, ಮೋಡೆಮ್ ಆಗಿರ್ಬೋದು, ಹಲವಾರು ಬೇರೆ ಒಂದು ವಸ್ತುಗಳನ್ನ ಬಳಸ್ಕೊಳ್ತಕ್ಕಂಥದ್ದಾಗಿರ್ಬೋದು. ಆ್ಯಂಡ್ ಸಾಫ್ಟ್ವೇರ್ ಅಂತ ಹೇಳಿದಾಗ ಸಾಫ್ಟ್ವೇರ್ ಮೀನ್ಸ್ ಅದು ಕೈಯಿಂದ ಮುಟ್ಟಕ್ಕಾಗದೇ ಇರ್ತಕ್ಕಂಥದ್ದು ಸಾಫ್ಟ್ವೇರು, it means ಇನ್ಫಾರ್ಮೇಷನ್ಗಳಂತ ಹೇಳ್ಬೋದು. ಸೊ ಅದನ್ನು ಹಂಚಿಕೊಳ್ತಕ್ಕಂಥದ್ದು ಅಥವಾ ಇನ್ನೊಬ್ಬರನ್ನು ಸಂಪರ್ಕಿಸಲು ಸಾಧ್ಯವಾಗುವಂತೆ ಮಾಡ್ತಕ್ಕಂಥದ್ದು ಈ ಒಂದು ಕಂಪ್ಯೂಟರ್ ಜಾಲ ಅಂತ ಹೇಳ್ಬೋದು. ಸೊ ಹಾಗಾಗಿ ಇಲ್ಲಿ ಆನ್ಸರ್ ಬಂದು ಆಪ್ಷನ್ ಸಿ ಜಾಲ. It means computer ಆಗಿರ್ಬೋದು, ಗಣಕಯಂತ್ರ ಆಗಿರ್ಬೋದು, ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಪರಿಕರಗಳಾಗಿರ್ಬೋದು, ಅಥವಾ ವ್ಯಕ್ತಿ ಆಗಿರ್ಬೋದು, ಬೇರೆಯವ್ರ ಜೊತೆ ಜೋಡಿಸ್ತಕ್ಕಂಥದ್ದು. ಸೊ ಜಾಲ. ಆ್ಯಂಡ್ ನೆಕ್ಸ್ಟು ಸರಿಯಾದ ಹೇಳಿಕೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಅಂತರ್ಜಾಲ ಬಂಧದ ಸಂದರ್ಭದಲ್ಲಿ ಬ್ರೌಸರ್ ಎಂಬುದು ಕಂಪ್ಯೂಟರ್ ವೈರಸನ್ನು ಪತ್ತೆ ಮಾಡುವ ಒಂದು ಉಪಕರಣವಾಗಿದೆ ಅಂತ ಕೇಳಿದರೆ, ಸೊ ಡೆಫಿನೆಟಾಗಿ ಅಲ್ಲಿ ಅಲ್ಲ. ಕಂಪ್ಯೂಟರ್ ವೈರಸ್ ಅಂತ ಹೇಳಿದ್ರೆ ಇಲ್ಲಿ ವೈರಸ್ಸು ಆ್ಯಂಟಿವೈರಸ್ ಅಂತ ಎರಡು ಬರುತ್ತೆ. ಸೊ ಆ್ಯಂಟಿವೈರಸ್ನ ಇಂಜೆಕ್ಟ್ ಮಾಡ್ತಾರೆ, ವೈರಸ್ ಏನಾದ್ರು ಇಂಜೆಕ್ಟ್ ಆಗಿದ್ರೆ ಅದನ್ನು ಕ್ಲಿಯರ್ ಮಾಡೋದಕ್ಕೋಸ್ಕರ ಆ್ಯಂಟಿವೈರಸ್ ಅಂತಕ್ಕಂಥ ಒಂದು ಇದನ್ನು ಅದಕ್ಕೆ ಅಪ್ಲೋಡ್ ಮಾಡ್ತಾರೆ. ಬಟ್ ಇಲ್ಲಿ ಬ್ರೌಸರ್ ಅಂತಕ್ಕಂಥದ್ದು ಕಂಪ್ಯೂಟರ್ ವೈರಸನ್ನು ಪತ್ತೆ ಮಾಡೋ ಒಂದು ಸಾಧನ ಖಂಡಿತ ಅಲ್ವೇ ಅಲ್ಲ, ಅದು ಇಂಟರ್ನೆಟ್ಗೆ ಸಂಬಂಧಪಟ್ಟಂಥದ್ದು. And word processing file email ಸಂದೇಶಕ್ಕೆ ಜೋಡಿಸಲು ಸಾಧ್ಯ ಅಂತ ಹೇಳಿದ್ರೆ ಎಸ್ ಹೌದು. ಆಪ್ಷನ್ 2 ಏನಿದೆ, ವರ್ಡ್ ಪ್ರೊಸೆಸಿಂಗ್ ಫೈಲನ್ನು ಇಮೇಲ್ ಸಂದೇಶಕ್ಕೆ ಜೋಡಿಸಲು ಸಾಧ್ಯ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಒಂದು ಆಪ್ಷನು. ಸೊ ಹಾಗಾಗಿ answer option B. And next question ಹೀಗಿದೆ, ಪರಸ್ಪರ ಮಾಹಿತಿ ಹಂಚಿಕೆಗಾಗಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಗಣಕಯಂತ್ರಗಳನ್ನು ಜೋಡಿಸುವುದಕ್ಕೆ ಏನೆಂದು ಕರೆಯುತ್ತಾರೆ ಅಂತ ಕೇಳಿದರೆ ಜಾಲ್, ನೆಟ್ವರ್ಕು, ಸರ್ವರು, ಸಂಪರ್ಕದಾರಿ, ಟೋನಲ್ ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಫಸ್ಟ್ ಆಫ್ ಆಲ್ ನಮಗೆ ಇಲ್ಲಿ ನೆಟ್ವರ್ಕ್ ಅಂದ್ರೇನು, ಸರ್ವರ್ ಅಂದ್ರೇನು, ಸಂಪರ್ಕದಾರಿ ಅಂದ್ರೇನು, ಟೋನಲ್ ಅಂದ್ರೇನು, ಇವೆಲ್ಲ ನಮಗೆ ಗೊತ್ತಿರಲೇಬೇಕಾಗುತ್ತೆ. ಸೊ ಇದನ್ನು ನಾವು ನೋಡ್ತೀವಿ ಅಂತ ಹೇಳ್ತಾ ಹೋದಾಗ ನಾನು ಆಲ್ರೆಡಿ ಹೇಳಿದೆ, ನೆಟ್ವರ್ಕ್ ಅಂತ ಹೇಳಿದಾಗ ಏನು ಹೇಳಿದೆ, ನೆಟ್ವರ್ಕ್ ಮೀನ್ಸ್ ಎಸ್, ನೆಟ್ವರ್ಕ್ ಅಂತ ಹೇಳಿದಾಗ ಒಬ್ಬ ವ್ಯಕ್ತಿ ಆಗಿರ್ಬೋದು ಅಥವಾ ಅಲ್ಲಿಂದ ಒಂದು ಕಂಪ್ಯೂಟರ್ ಆಗಿರ್ಬೋದು ಅಥವಾ ಕಂಪ್ಯೂಟರ್ ಇರ್ತಕ್ಕಂಥ ಈ ಥರ ತಂತ್ರಾಂಶ ಅಥವಾ ಯಂತ್ರಾಂಶಗಳಾಗಿರ್ಬೋದು, ಮಾಹಿತಿಯನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಇದು ಮಾಡ್ತಕ್ಕಂಥದ್ದು ಅಂತ ನಾನು ಹೇಳಿದ್ದೀನಿ. ಸೊ ಹಾಗಾಗಿ ನೆಟ್ವರ್ಕ್ ಆಯಿತು. ಆ್ಯಂಡ್ ನೆಕ್ಸ್ಟು ಸರ್ವರ್ ಅಂತ ಹೇಳಿದಾಗ ಅದು ಸಹ ಕಂಪ್ಯೂಟರೇ ಆಗುತ್ತೆ, ಬಟ್ ಅಲ್ಲಿ ಇಂಟರ್ನೆಟ್ ಮುಖ್ಯವಾಗಿ ಬೇಕಾಗುತ್ತೆ. ಇಂಟರ್ನೆಟ್ ಇಲ್ಲ ಅಂದರೆ ಸರ್ವರು ಕೆಲಸವನ್ನು ಮಾಡೋದಿಲ್ಲ. ಆ್ಯಂಡ್ ಸಂಪರ್ಕದಾರಿ, it means router ಅಂತಕ್ಕಂಥದ್ದು ಏನಿದೆ, ಸೊ ರೂಟರ್ ಅಂತ ಹೇಳಿದರೆ ಇದೊಂದು ಏನಂತ ಹೇಳ್ತೀವಿ ಅಂತ ಹೇಳಿದರೆ ಕನೆಕ್ಟರ್ ಆಗಿ ಯೂಸ್ ಮಾಡ್ತಕ್ಕಂಥದ್ದು. It means ಒಂದಕ್ಕೂ ಮತ್ತೊಂದಕ್ಕೂ ನಾವು ಇಲ್ಲಿ ಬಳಸ್ತೀವಲ್ಲ, ಸೊ ಅದನ್ನು ನಾವು ರೂಟರ್ ಅಂತ ಹೇಳ್ತೀವಿ. ಆ್ಯಂಡ್ ಟ್ಯಾನೆಲ್ ಬರುತ್ತೆ ಅದರಲ್ಲಿ ಇಂಟರ್ನೆಟ್ಟಲ್ಲಿ, ಬಟ್ ಇಲ್ಲಿ ಕೇಳೋದೇನು, ಪರಸ್ಪರ ಮಾಹಿತಿ ಹಂಚಿಕೆಗಾಗಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಗಣಕಯಂತ್ರಗಳನ್ನು ಜೋಡಿಸೋದಕ್ಕೆ ಏನಂತಾರೆ, ಜಾಲ, ನೆಟ್ವರ್ಕ್. ಆಪ್ಷನ್ 1 ಜಾಲ ಅಂತ ಹೇಳ್ತೀವಿ, ಆಪ್ಷನ್ 1.
ಸೊ ಆ್ಯಂಡ್ ನೆಕ್ಸ್ಟ್ ಕ್ವಶನ್, ಇಂಟರ್ನೆಟ್ಟನ್ನು ಮೊಟ್ಟ ಮೊದಲಿಗೆ ಎಲ್ಲಿ ಬಳಸಲಾಯಿತು ಅಂತ ಕೇಳಿದರೆ ಇಂಗ್ಲೆಂಡ್, ಅಮೆರಿಕಾದ ರಕ್ಷಣಾ ದಳ, ಫ್ರಾನ್ಸ್, ಇಸ್ರೇಲ್ ಅಂತ ಹೇಳಿದರೆ. ಸೊ ಇದು ಪೊಲೀಸು ಸಿವಿಲಲ್ಲಿ ಕೇಳಿರ್ತಕ್ಕಂಥ ಕ್ವಶನು, ವೆರಿ ಇಂಪಾರ್ಟೆಂಟು. ಆ್ಯಂಡ್ ಇಲ್ಲೂ ಕೇಳಿದ್ರೆ ನೋಡಿ, SBI clerk ತುಂಬ SBI it means bank ಎಕ್ಸಾಮ್ಸಲ್ಲಿ ತುಂಬ ಕೇಳ್ತಾ ಹೋಗ್ತಾರೆ. ಆ್ಯಂಡ್ ಈಗ ಎಲ್ಲದರಲ್ಲೂ ಕೇಳ್ತಾನೆ ಇದ್ದಾರೆ ಬಿಡಿ, ಬ್ಯಾಂಕ್ ಅಂತ ಅಲ್ಲ, ಎಲ್ಲ ಎಕ್ಸಾಮಲ್ಲೂ ಕಂಪಲ್ಸರಿ ಮಾಡೇ ಬಿಟ್ಟಿದ್ದಾರೆ. ಈಗ CTI exam ಆಗಿರ್ಬೋದು, ಮತ್ತು ಈಗ PDO ಆಗಿರ್ಬೋದು, ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, ಆ್ಯಂಡ್ ಆಲ್ಮೋಸ್ಟ್ ಎಲ್ಲ ಎಕ್ಸಾಮಲ್ಲೂ ಕಂಪ್ಯೂಟರ್ ಬಗ್ಗೆ ಕ್ವಶನ್ಸ್ ಕೇಳ್ತಾನೆ ಇದ್ದಾರೆ. ಸೊ ಓಕೆ, ಇಂಟರ್ನೆಟ್ನ ಮೊದಲು ಎಲ್ಲಿಗೆ ಬಳಸಲಾಯಿತು ಅಂತ ಕೇಳಿದರೆ ಸೊ ಆನ್ಸರ್ ಬಂದು ಆಪ್ಷನ್ ಬಿ, ಅಮೆರಿಕದ ರಕ್ಷಣಾ ದಳ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಅನೇಕ ವರ್ಷಗಳಿಂದ ಕಂಪ್ಯೂಟರ್ ಜಾಲವನ್ನು ಅದರಲ್ಲಿರುವ ಕಂಪ್ಯೂಟರ್ಗಳನ್ನು ವಿವಿಧ ಆಕ್ರಮಣಗಳಿಂದ ರಕ್ಷಿಸುವ ವ್ಯವಸ್ಥೆಯನ್ನು ಈ ಹೆಸರಿನಿಂದ ಕರೆಯಲಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಸೊ ಲಾಸ್ಟು ಒಂದು ಕ್ವಶನ್ ನೋಡಿದ್ವಿ, ಎರಡನೇ ಕ್ವಶನ್ ಮೂರನೇ ಕ್ವಶನ್ ಇರಬೇಕು. ಅನೇಕ ವರ್ಷಗಳಿಂದ ಕಂಪ್ಯೂಟರ್ ಜಾಲವನ್ನು ಅದರಲ್ಲಿರುವ ಕಂಪ್ಯೂಟರ್ಗಳನ್ನು ವಿವಿಧ ಆಕ್ರಮಣಗಳಿಂದ ರಕ್ಷಿಸುವ ವ್ಯವಸ್ಥೆಯನ್ನು ಏನೆಂದು ಕರೆಯುತ್ತಾರೆ ಅಂತ ಕೇಳಿದರೆ, ಸೊ ಆ್ಯಂಟಿವೈರಸ್ ಅಂತ ಹೇಳ್ತೀವಿ. ಎಲ್ಲಿ ಅಂತ ಹೇಳಿದಾಗ ವೈರಸ್ ಆಲ್ರೆಡಿ ಇಂಜೆಕ್ಟ್ ಆಗಿದ್ದರೆ ಅಥವಾ ವೈರಸ್ ಏನಾದ್ರು ಇಂಜೆಕ್ಟ್ ಆಗುತ್ತೆ ಅಂತ ಹೇಳಿದರೆ ಅದಕ್ಕೆ ಮುಖ್ಯ ಏನಂದರೆ ಮೊದಲೇ ನಾವೇನು ಮಾಡ್ತೀವಿ, ಆ್ಯಂಟಿವೈರಸ್ನ ಅದಕ್ಕೆ ಇಂಜೆಕ್ಟ್ ಮಾಡ್ತೀವಿ. It means ಅಲ್ಲಿರ್ತಕ್ಕಂಥ ವೈರಸ್ಗಳನ್ನ ಒಂದು ಫಾರ್ ಎಕ್ಸಾಂಪಲ್ ಈಗ ಬಾಡಿಗೆ ಆ್ಯಂಟಿವೈರಸ್ ಆಗಿ ಇಂಜೆಕ್ಷನ್ ಕೊಡ್ತಾರಲ್ವ, ಸೊ ಔಷಧಿ ಕೊಡ್ತಾರಲ್ವ, ಅದೇ ರೀತಿ ಕಂಪ್ಯೂಟರ್ಗೂ ಸಹ ಆ್ಯಂಟಿವೈರಸ್ ಆಗಿ ನಾವು ಇಂಜೆಕ್ಟ್ ಮಾಡ್ತೀವಿ. ಸೊ ಅದೇ ರೀತಿ ಏನಾಗುತ್ತೆ, ಇನ್ನು ಫೈರ್ ವಾಲ್ ಅಂತ ಹೇಳಿದಾಗ ನಾನು ಲಾಸ್ಟ್ ಕ್ವಶನ್ಗೆ ಹೇಳಿದ್ದೆ ನೋಡಿ, ಇದು fire wall. Fire wall means ಅನಧಿಕೃತ ಬಳಕೆ. It means ಇದೊಂದು ಸೆಕ್ಯೂರಿಟಿಯಾಗಿ ಕಂಪ್ಯೂಟರ್ನ ಕಾಯ್ತಕ್ಕಂಥದ್ದು ಅಂತ ಹೇಳಿದ್ದೆ. ಸೊ ಸೆಕ್ಯೂರಿಟಿ ಡಿವೈಸ್ ಅಂತ. ಸೊ ಹಾಗಾಗಿ ನಾವು ಹೇಳ್ಬಹುದು ಈ ಒಂದು ಆಕ್ರಮಣಗಳಿಂದ ರಕ್ಷಿಸ್ತಕ್ಕಂಥ ಒಂದು ವ್ಯವಸ್ಥೆ ನಾವೇನಂತೀವಿ, fire wall, option C fire wall ಅಂತ ಹೇಳ್ತೀವಿ. ಆ್ಯಂಡ್ ನೆಕ್ಸ್ಟು ಈ ಅಂಚೆಯು ಯಾವುದರ ಉಪಯೋಗ ಅಂತ ಕೊಟ್ಟಿದ್ದಾರೆ. ಅಂತರ್ಜಾಲ, HTML, ಜಾಲದರ್ಶಕ ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ. ಎಸ್, ಈ ಅಂಚೆ ಅಂತ ಹೇಳಿದಾಗ ಎಲೆಕ್ಟ್ರಾನಿಕಲ್ ಅಂಚೆ ಅಂತ ನಾನು ಮೊದಲೇ ಹೇಳಿದೆ, ಎಲೆಕ್ಟ್ರಾನಿಕಲ್ ಇಮೇಲ್ ಅಂತ ಮೇಲ್ ಅಂತ ಹೇಳ್ತೀವಿ. ಬಟ್ ಇಲ್ಲಿ ಎಲೆಕ್ಟ್ರಾನಿಕ್ ಮೇಲ್ ಅಂತ ಹೇಳಿದ್ರೆ ಇಲ್ಲಿ ಅಂತರ್ಜಾಲ ಇಲ್ಲದೇ ಅದು ವರ್ಕ್ ಆಗೋದೇ ಇಲ್ಲ ಅಲ್ವಾ. ಸೊ ಇದಕ್ಕೆ ಈ ಅಂಚೆಗೆ ಅಂತರ್ಜಾಲ ಅಂತಕ್ಕಂಥದ್ದು ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ಸೊ ಹಾಗಾಗಿ ಆನ್ಸರ್ ಬಂದು ಆಪ್ಷನ್ ಎ. ಸೊ ಇನ್ನು ಜಾಲದರ್ಶಕ ಏನು ಬೇಕಾಗಿರೋಲ್ಲ, ಆ್ಯಂಡ್ ಅಂತರ್ಜಾಲ ಇಲ್ಲದೇ ನಾವು ಇಮೇಲನ್ನು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಆ್ಯಂಡ್ ನೆಕ್ಸ್ಟು ಅಂತರ್ಜಾಲವು ಯಾವುದರ ಉದಾಹರಣೆ ಅಂತ ಕೊಟ್ಟಿದ್ದಾರೆ. ದೂರವಾಣಿ ಜಾಲ, ಉಪಗ್ರಹ ಜಾಲ, ವಿಶ್ವವ್ಯಾಪಿಯಾದ ಬೃಹತ್ ಕಂಪ್ಯೂಟರ್ ಜಾಲ, ಗ್ರಾಹಕ ಜಾಲ ಅಂತ ಕೊಟ್ಟಿದ್ದಾರೆ. ಅಂತರ್ಜಾಲ ಅಂತಕ್ಕಂಥದ್ದು ವಿಶ್ವವ್ಯಾಪಿಯಾದ ಬೃಹತ್ ಕಂಪ್ಯೂಟರ್ ಜಾಲ. ಆ್ಯಂಡ್ ನೆಕ್ಸ್ಟ್ ಕಂಪ್ಯೂಟರ್ ಜಾಲದ ಕೇಂದ್ರ ಕಂಪ್ಯೂಟರ್ ಅಥವಾ ಮುಖ್ಯ ಕಂಪ್ಯೂಟರನ್ನು ಏನೆಂದು ಕರೆಯುತ್ತಾರೆ ಅಂತ ಕೊಟ್ಟಿದ್ದಾರೆ. ಕಂಪ್ಯೂಟರ್ ಜಾಲದ ಕೇಂದ್ರ ಕಂಪ್ಯೂಟರ್ ಅಥವಾ ಮುಖ್ಯ ಕಂಪ್ಯೂಟರ್ನ ಏನಂತ ಕರೀತಾರೆ? ಕೇಂದ್ರ ಕಂಪ್ಯೂಟರ, ಸರ್ವರ್ ಕಂಪ್ಯೂಟರ, ಕಕ್ಷಿದಾರ ಕಂಪ್ಯೂಟರ್, ಡಯಲ್ ಅಪ್ ಅಂತ ಕೊಟ್ಟಿದ್ದಾರೆ. ಎಸ್, ನಮಗೆ ಗೊತ್ತಿರೋ ಹಾಗೆ ಏನಂತ ಹೇಳಿದ್ರೆ ಈ ಕೇಂದ್ರೀಯ ಕಂಪ್ಯೂಟರು, ಕಕ್ಷಿದಾರ, ಡಯಲ್ ಅಪ್ಪು ಇವೆಲ್ಲ ಆಲ್ಮೋಸ್ಟ್ ನಮ್ಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ವರ್ಡ್ಗಳೇ. ಸೊ ಸರ್ವರ್ ಕಂಪ್ಯೂಟರ್ ಏನಿದೆ ಇದು ಮುಖ್ಯ ಕಂಪ್ಯೂಟರ್ ಅಥವಾ ಕೇಂದ್ರ ಕಂಪ್ಯೂಟರ್ ಅಂತ ಹೇಳ್ಬೋದು. ಆಪ್ಷನ್ ಬಿ ಸರ್ವರ್ ಕಂಪ್ಯೂಟರ್ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ತೀರಾ ಸಣ್ಣ ಭೌಗೋಳಿಕ ಪ್ರದೇಶಕ್ಕೆ ಸೀಮಿತವಾಗಿರುವ ಜಾಲವನ್ನು ಹೇಗೆ ಕರೆಯುತ್ತಾರೆ ಅಂತ ಕೊಟ್ಟಿದ್ದಾರೆ. ತೀರಾ ಸಣ್ಣ, it means ಇಲ್ಲಿ ನಮ್ಗೆ ಬರ್ತಕ್ಕಂಥದ್ದು ಮೂರು, ಲ್ಯಾನ್, ವ್ಯಾನ್ ಮತ್ತು ಇನ್ನೊಂದು ಎಸ್ ಮ್ಯಾನ್ ಅಂತಕ್ಕಂಥದ್ದು ಬರುತ್ತೆ. Local area network, metro area network and world sorry ಇನ್ನೊಂದು ವ್ಯಾನ್ ಅಂತ ಬರುತ್ತೆ, ವೈಡ್ ಏರಿಯಾ ನೆಟ್ವರ್ಕು. ಸೊ ಇಲ್ಲೇನಾಗುತ್ತೆ, ಇಲ್ಲಿ ಕೇಳೋ ತೀರಾ ಸಣ್ಣ ಭೌಗೋಳಿಕ ಪ್ರದೇಶಕ್ಕೆ ಸೀಮಿತವಾಗಿರ್ತಕ್ಕಂಥ ಒಂದು ಜಾಲನ ಏನಂತ ಕರೀತಾರೆ ಅಂತ ಹೇಳಿದಾಗ LAN LAN ಅಂತ ಹೇಳ್ತಾರೆ. LAN means yes local area network ಅಂತಕ್ಕಂಥದ್ದು. ಸೊ ಹಾಗಾಗಿ answer option D. And next question ಹೇಗಿದೆ, TCP ಅಥವಾ IPಯ ವಿಸ್ತೃತ ರೂಪ ಕೇಳಿದರೆ. So IP means internet protocol ಅಂತ ನಮ್ಗೆ ಗೊತ್ತಿದೆ, ಇಂಟರ್ನೆಟ್ ಪ್ರೋಟೋಕಾಲ್ ಅಂತ. ಅದರ ಜೊತೆಗೆ TCP ಅಂತ ಅಂದರೆ ಏನು ಅಂತ ಹೇಳಿದ್ರೆ transmission control protocol. And next question, ಪರಸ್ಪರ ಹಂತ ಸಂಬಂಧಿತವಾದ ಹಲವಾರು ಜಾಲಪುಟಗಳ ಸಂಗ್ರಹ ಯಾವುದು ಅಂತ ಕೇಳಿದರೆ, ಸೊ ಇಲ್ಲಿ ನಿಮ್ಗೆ ಏನು ಹೋಗಬೇಕಾಗಿಲ್ಲ, ಜಾಲಪುಟಗಳ ಸಂಗ್ರಹವನ್ನು ಏನಂತ ಕರೀತಾರೆ ಅಂತ ಕೇಳಿದ್ರೆ ಸಾಕು. ಸೊ ನೋಡಿ, ಜಾಲಪುಟ ಅಂತ ಹೇಳಿದರೆ ಇಂಗ್ಲೀಷಲ್ಲಿ ವೆಬ್ಸೈಟ್ ಅಂತ ಹೇಳ್ತೀವಿ, ವೆಬ್ಸೈಟು. ಅದೇ ರೀತಿ ಜಾಲತಾಣ ಅಂತ ಹೇಳಿದಾಗ ಜಾಲಪುಟ ಅಂತ ಹೇಳಿದ್ರೆ ವೆಬ್ ಪೇಜ್ಗೆ ಜಾಲಪುಟ ಅಂತ ಹೇಳ್ತೀವಿ. ಆ್ಯಂಡ್ ಜಾಲತಾಣ ಏನು ಬರುತ್ತೆ, ಸೊ ಇದನ್ನು ವೆಬ್ಸೈಟ್ ಅಂತ ಹೇಳ್ತೀವಿ. It means ಹಲವಾರು ಜಾಲಪುಟಗಳ ಸಂಗ್ರಹವನ್ನು ನಾವು ವೆಬ್ ಸೈಟ್ ಅಂತ ಹೇಳ್ತೀವಿ. ಸೊ ವೆಬ್ ಪೇಜ್ಗಳ ಒಂದು ಸಂಗ್ರಹದ ಅಥವಾ ಒಂದು ಗ್ರೂಪನ್ನು ನಾವೇನಂತ ಹೇಳ್ತೀವಿ, ಜಾಲತಾಣ ಅಥವಾ ವೆಬ್ಸೈಟ್ ಅಂತ ಹೇಳ್ತೀವಿ, ಆಪ್ಷನ್ ಬಿ. ಇನ್ನು ನ್ಯಾವಿಗೇಟರ್ ಅಂತ ಹೇಳಿದ್ರೆ ಇದು ಸ್ಥಳ ಅಥವಾ ದಿಕ್ಕುಗಳಿಗೆ ಸಂಬಂಧಪಟ್ಟಂಥದ್ದು, ಇದು ಬರೋದಿಲ್ಲ. ಸೊ ಹಾಗಾಗಿ ಆನ್ಸರ್ ಬಂದು ಆಪ್ಷನ್ ಬಿ, ಜಾಲತಾಣ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಇಂಟರ್ನೆಟ್ ಎಕ್ಸ್ಪ್ಲೋರರ್ನ ವಿನ್ಯಾಸಕರು ಯಾರು? It means internet ಎಕ್ಸ್ಪ್ಲೋರರ್ನ ಕಂಡುಹಿಡಿದವರು ಯಾರು ಅಂತ ಕೇಳಿದರೆ ಇನ್ಫೋಸಿಸು, ನೆಟ್ಸ್ಕ್ಯಾಪು, ಅಪರ್ನೆಟು, ಮೈಕ್ರೋಸಾಫ್ಟ್ ಅಂತ ಕೊಟ್ಟಿದ್ದಾರೆ. ಸೊ ಇಂಟರ್ನೆಟ್ ಎಕ್ಸ್ಪ್ಲೋರರ್ ಅಂತಕ್ಕಂಥದ್ದು ಏನಿದೆ ಇದನ್ನು ಮೊಟ್ಟ ಮೊದಲ ಬಾರಿಗೆ ಕಂಡುಹಿಡಿತಕ್ಕಂಥದ್ದು ಎಸ್ ಮೈಕ್ರೋಸಾಫ್ಟ್, ಆಪ್ಷನ್ ಡಿ ಏನಿದೆ ಮೈಕ್ರೋಸಾಫ್ಟ್ ಅಂತಕ್ಕಂಥದ್ದು ಅವರು ಕಂಡುಹಿಡ್ತಾರೆ, option D. And next question ಹೀಗಿದೆ, ಗೂಗಲ್ ಇದು ಒಂದು ಅಂತ ಕೊಟ್ಟಿದ್ದಾರೆ. ಸೊ ಗೂಗಲ್ ಅಂತಕ್ಕಂಥದ್ದು ಏನು? ಜಾಲದರ್ಶಕನ, ಜಾಲಶೋಧಕ ಯಂತ್ರಗಳನ್ನ, ನ್ಯಾವಿಗೇಟರ ಅಥವಾ ಯಾವುದು ಅಲ್ಲ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಎಸ್, ಇಲ್ಲಿ ಗೂಗಲ್ ಅಂತಕ್ಕಂಥದ್ದೊಂದು ಜಾಲಶೋಧಕ ಯಂತ್ರ. It means ಜಾಲಶೋಧಕ ಯಂತ್ರ ಅಂತ ಹೇಳಿದಾಗ ಇಲ್ಲಿ ಬಂದು ಇಲ್ಲಿ ತುಂಬ ಬರುತ್ತೆ. ಗೂಗಲ್ ಆಗಿರ್ಬೋದು, ನಾನು ಆಲ್ರೆಡಿ ಹೇಳಿದಾಗೆ ಯಾಹೂ ಆಗಿರ್ಬೋದು, ಅಮೆಝಾನ್ ಆಗಿರ್ಬೋದು, ವಿಕಿಪೀಡಿಯಾ ಆಗಿರ್ಬೋದು, ಇದೆಲ್ಲ ಜಾಲಶೋಧಕ ಯಂತ್ರದಲ್ಲಿ ಬರ್ತಕ್ಕಂಥದ್ದು. ಸೊ ಇಲ್ಲಿ ಗೂಗಲ್ ಅಂತಕ್ಕಂಥದ್ದು ಜಾಲಶೋಧಕ ಯಂತ್ರ ಆಗಿರುತ್ತೆ. ಬಟ್ ಇದನ್ನು ಕಂಡಿಡಿದವರು ಯಾರು ಅಂತ ಹೇಳಿದ್ರೆ ಲ್ಯಾರಿ ಪೇಜ್ ಅಂತಕ್ಕಂಥವ್ರು. ಗೂಗಲನ್ನು ಕಂಡಿರ್ತಕ್ಕಂಥದ್ದು ಅಥವಾ ಫೌಂಡರ್ ಯಾರು ಅಂತ ಕೇಳಿದ್ರೆ, ವಿನ್ಯಾಸಕರು ಯಾರು ಅಂತ ಕೇಳಿದ್ರೆ ಲ್ಯಾರಿ ಪೇಜ್ ಅಂತಕ್ಕಂಥವ್ರು ಈ ಒಂದು ಗೂಗಲನ್ನು ಸಂಶೋಧನೆ ಅಥವಾ ವಿನ್ಯಾಸವನ್ನು ಮಾಡ್ತಾರೆ.
ಆ್ಯಂಡ್ ನೆಕ್ಸ್ಟು, ಅಂತರ್ಜಾಲ ಸೌಲಭ್ಯಗಳು ಎಲ್ಲರೂ ಪ್ರಸಿದ್ಧವಾದ ಆನ್ಲೈನ್ ವಿಶ್ವಕೋಶ ವಿಕಿಪೀಡಿಯಾವನ್ನು ಬಳಸುತ್ತಾರೆ. ಹೌದು, ಆದರೆ ವಿಕಿಪೀಡಿಯಾವನ್ನು ಕಂಡುಹಿಡಿದವರು ಯಾರು ಅಂತ ಕೇಳಿದರೆ ಇಲ್ಲಿ Sergey Brin, Linus Torvalds, Jimmy Wales, Sabeer Bhatia ಅಂತ ಕೊಟ್ಟಿದ್ದಾರೆ. ಎಸ್, ಅಂತರ್ಜಾಲ. ಸೊ ನಾನು ಹೇಳಿದಾಗ ಗೂಗಲ್ನ ಕಂಡಿರ್ತಕ್ಕಂಥವ್ರು ಲ್ಯಾರಿ ಪೇಜ್ ಹೇಗೋ ಅದೇ ರೀತಿ ವಿಕಿಪೀಡಿಯಾವನ್ನು ವಿನ್ಯಾಸಗೊಳಿಸಿದವರು Jimmy Wales, option C Jimmy Wales ಅಂತಕ್ಕಂಥವ್ರು. ಆ್ಯಂಡ್ ನೆಕ್ಸ್ಟ್ ಬಂದು ಎರಡು ಅಥವಾ ಹೆಚ್ಚು ಕಂಪ್ಯೂಟರ್ಗಳು ಸಮೀಪ ಅಂತರದದ್ದು ಪರಸ್ಪರ ಜೋಡಣೆ ಹೊಂದಿರತಕ್ಕಂಥ ರೂಪಕ್ಕೆ ಏನಂತ ಕರೀತಾರೆ ಅಂತ ಹೇಳಿದರೆ wide area network, intranet, local area network, internet ಅಂತ ಕೊಟ್ಟಿದ್ದಾರೆ. ಸೊ ಇಂಟರ್ನೆಟ್ ಅಂತ ಹೇಳಿದಾಗ ಹಲವಾರು ಬರುತ್ತೆ ಅಲ್ಲಿ, ಜಸ್ಟು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಕಂಪ್ಯೂಟರ್. It means ಇಲ್ಲಿ ಕೇಳೋ ಪಾಯಿಂಟ್ ಏನು, ಪರಸ್ಪರ ಜೋಡಣೆ ಅಂತ ಕೇಳಿದ್ದಾರೆ. ಸೊ ಇಂಟರ್ನೆಟ್ ಅಂತಕ್ಕಂಥದ್ದು ತುಂಬ ದೊಡ್ಡದು, ಅದು ವಿಶ್ವವ್ಯಾಪಿ. ಜಸ್ಟ್ ಇಲ್ಲಿ ಎರಡು ಪರಸ್ಪರ ಜೋಡಣೆ ಅಂತ ಕೇಳಿದ ಸಮೀಪ ಅಂತರದಲ್ಲಿ ಅಂತ ಹೇಳಿದ್ದಾರೆ. ಸೊ ಆ್ಯಂಡ್ ಹಾಗಾಗಿ ನಾವು ವೈಡ್ ಏರಿಯಾ ನೆಟ್ವರ್ಕ್ ಅಂತ ಹೇಳಿದ್ರು ಸಹ ತುಂಬ ದೊಡ್ಡದಾಗಿರ್ತಕ್ಕಂಥದ್ದು. ಆ್ಯಂಡ್ ಲೋಕಲ್ ಏರಿಯಾ ನೆಟ್ವರ್ಕ್ ಏನಿದೆ, ಸೊ ಆಪ್ಷನ್ಸ್ ಇದು ಭೌಗೋಳಿಕ ಪ್ರದೇಶ ಆಗಿರ್ಬೋದು ಅಥವಾ ಅತಿ ಚಿಕ್ಕ ಪ್ರದೇಶದಲ್ಲಿ ಎರಡು ಅಥವಾ ಹೆಚ್ಚು ಕಂಪ್ಯೂಟರ್ಗಳ ಜೋಡಣೆಯನ್ನು ಮಾಡಿಕೊಂಡು ಇಲ್ಲಿ ವರ್ಕ್ ಆಗ್ತಕ್ಕಂಥ network. And next question, domain ಹೆಸರನ್ನು ಹೊಸ ತಂತ್ರಜ್ಞಾನದ ಈ ಕೆಳಗಿನ ಯಾವುದನ್ನು ಗುರುತಿಸಲು ಬಳಸಲಾಗುವುದು ಅಂತ ಕೊಟ್ಟಿದ್ದಾರೆ. ಒಂದು ಸೇವೆ ಒದಗಿಸುವುದು, ಒಂದು ಅಂತರ್ಜಾಲ ಪ್ರದೇಶ, ರವಾನಿಸುವವ, ಸ್ವೀಕರಿಸುವವ ಅಂತ ಕೊಟ್ಟಿದ್ದಾರೆ. ಸೊ ಡೊಮೈನ್ ಅಂತಕ್ಕಂಥದ್ದು ಒಂದು ನಿಮ್ಗೆ ನೋಡಿರ್ಬೋದು, ವೆಬ್ಸೈಟಲ್ಲಿ ಬರುತ್ತೆ, ನಾನು ಆಲ್ರೆಡಿ ತುಂಬ ಸಲ ಹೇಳಿದ್ದೀನಿ. ಸೊ ಆ ಹೆಸರನ್ನು ಯೂಸ್ ಮಾಡ್ತಕ್ಕಂಥ ಒಂದು ಅಂತರ್ಜಾಲ ಪ್ರದೇಶ, option B. Next very important, hotline ಎಂದರೆ ಏನು ಅಂತ ಕೊಟ್ಟಿದ್ದಾರೆ. ಸೊ ಹಾಟ್ಲೈನ್ ಅಂತ ಹೇಳಿದ್ರೆ ಒಂದು ದೂರ ಸಂಪರ್ಕ ಕೊಂಡಿಯಾಗಿ ಯೂಸ್ ಮಾಡ್ತಕ್ಕಂಥದ್ದು, ಆಪ್ಷನ್ 1. ಆ್ಯಂಡ್ ನೆಕ್ಸ್ಟು ಅಂತರ್ಜಾಲದಲ್ಲಿ ವೆಬ್ಸೈಟ್ಗಳನ್ನು ಪಡೆದುಕೊಳ್ಳುವುದಕ್ಕೆ ಸಂಬಂಧಿಸಿದಂತೆ ನಾವು HTTPS very important. ಇದನ್ನು ನೋಡ್ತಾನೆ ಇರ್ತೀವಿ, ವೆಬ್ ಇದರಲ್ಲಿ ನಾವು ನೋಡ್ತಾನೆ ಇರ್ತೀವಿ, HTTP dot ಈ ಥರ ಎಲ್ಲ ಒಂದು ಬರ್ತಾ ಹೋಗುತ್ತೆ. ಸೊ ಇದರ ಒಂದು ವಿಸ್ತೃತ ರೂಪ ಏನಂತ ಕೇಳಿದರೆ, ಸೊ ಈ ವಿಸ್ತೃತ ರೂಪ ಅಂತ ಹೇಳಿದಾಗ S heterogeneous type text protocol ಅಂತ ಕೊಟ್ಟಿದ್ದಾರೆ, hyperlink type text protocol, hyper text transfer protocol, high density text transfer ಅಂತ ಕೊಟ್ಟಿದ್ದಾರೆ. ಎಸ್, ಈ ಒಂದು HTTPನ ಒಂದು ಅಬ್ರಿವೇಷನ್ ಅಂತ ನೋಡ್ತಾ ಹೋದಾಗ hyper text transfer protocol, option C hyper text. Next, ಯಾವ ದೇಶದಲ್ಲಿ ಅತಿ ಹೆಚ್ಚು ಸಂಖ್ಯೆಯ ಜನರು ಅಂತರ್ಜಾಲವನ್ನು ಬಳಸಲಾಗುತ್ತಿದೆ ಅಂತ ಕೇಳಿದರೆ, ಸೊ ಹೆಚ್ಚು ಅಂತರ್ಜಾಲವನ್ನು ಯೂಸ್ ಮಾಡ್ತಕ್ಕಂಥದ್ದು option C USA. And next question ಹೀಗಿದೆ, ನಿಮ್ಮ ಗಣಕಯಂತ್ರದ ಮೇಲೆ ಅಂತರ್ಜಾಲದ ಹಾದಿಯನ್ನು ತಲುಪಲು ನಿಮಗೆ ಇದರ ಅವಶ್ಯಕತೆ ಉಂಟು ಅಂತ ಕೊಟ್ಟಿದ್ದಾರೆ. ನಿಮ್ಮ ಗಣಕದ ಮೇಲೆ ಅಂತರ್ಜಾಲದ ಹಾದಿಯನ್ನು ತಲುಪಲು ನಿಮಗೆ ಇದರ ಅವಶ್ಯಕತೆ ಉಂಟು. ಎಸ್ ಅಲ್ವಾ? ಸೊ ನಮಗೆ ಕಂಪ್ಯೂಟರ್ ಇದೆ ಅಂತ ಹೇಳಿದರೆ ಡೈರೆಕ್ಟಾಗಿ ನಮಗೆ ಅಂತರ್ಜಾಲ ಬರುತ್ತಾ? ಬರೋದಿಲ್ಲ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ವೈಫೈ ಕನೆಕ್ಷನ್ ಬೇಕು. ಸೊ ವೈಫೈ ಕನೆಕ್ಷನ್ ಆಗಿರ್ಬೋದು ಅಥವಾ ಹಾಟ್ಸ್ಪಾಟ್ ಕನೆಕ್ಷನ್ ಆಗಿರ್ಬೋದು. ಸೊ ನಮ್ಗೆ ಏನು ಬೇಕಲ್ಲಿ ಡೈರೆಕ್ಟಾಗಿ ಬಂದ್ಬಿಡ್ತಾ? ಸೊ ಹಾಟ್ಸ್ಪಾಟ್ ಅಂದರೆ ಓಕೆ, ಹಾಟ್ಸ್ಪಾಟನ್ನು ಆನ್ ಮಾಡ್ಕೋಬೋದು, ಬಟ್ ಇಲ್ಲಿ ಆಪ್ಷನ್ ಕೊಟ್ಟಿಲ್ಲ. ಅದು ಬಿಟ್ಟು ಬೇರೆ ಆಪ್ಷನ್ ಏನಿರುತ್ತೆ? Yes, modem. It means modem ನೀವು ನೋಡಿರ್ಬೋದು, ಇಂಟರ್ನೆಟ್ಗೆ ಸಂಬಂಧಪಟ್ಟಂತೆ ವೈರ್ ಕನೆಕ್ಷನ್ ಮಾಡ್ಕೊಂಡಿರ್ತೀವಿ ನಾವು, ಮೋಡಮ್ನ ಇಟ್ಕೊಳ್ತೀವಿ. ಸೊ ಮೋಡಮ್ನ ಇಟ್ಕೊಂಡಾಗ ಏನಾಗುತ್ತೆ, ಮೋಡಮ್ನ ಜೊತೆಗೆ ಅಂತರ್ಜಾಲ ಮತ್ತು ಮಾಹಿತಿ ಹುಡುಕುವ ಪ್ರಕ್ರಿಯೆ ಬ್ರೌಸರ್ ಅಂತಕ್ಕಂಥದ್ದು ಬೇಕಾಗುತ್ತೆ. It means ನಾವು ಸಿಸ್ಟಮಲ್ಲಿ ಬರೀ ಇಂಟರ್ನೆಟ್ ಹಾಕೋಬಿಟ್ರೆ ಬಂದ್ಬಿಡುತ್ತಾ? ಸೊ ಅದನ್ನು ನಾವು ಬ್ರೌಸರ್ನ ಓಪನ್ ಮಾಡಲೇಬೇಕಲ್ವಾ? ಸೊ ಹಾಗಾಗಿ ಇಲ್ಲಿ ಬಂದು ಸಂಕೇತಗಳನ್ನು ಪರಿವರ್ತಿಸಲು ಅಂತರ್ಜಾಲದಲ್ಲಿರುವ ಸಾಧನ It means modem ಮತ್ತು ಬ್ರೌಸರ್ ಎರಡು ಸಹ ಮುಖ್ಯವಾಗಿ ಬೇಕಾಗುತ್ತೆ. ಅದ್ರ ಜೊತೆಗೆ ಸರ್ಚ್ ಎಂಜಿನ್ ಅಂತ ಕೊಟ್ಟಿದ್ದಾರೆ, ಮುದ್ರಕ ಅಂತ ಕೊಟ್ಟಿದ್ದಾರೆ ಆ್ಯಂಡ್ ಇಮೇಲ್ ಪ್ಯಾಕೇಜ್ ಅಂತ ಕೊಟ್ಟಿದ್ದಾರೆ. ಇವೆಲ್ಲ ಆಪ್ಷನಲ್ಲು. ಸೊ ಇವು ಬೇಕು ಬೇಡ ಅಂತೇನಿಲ್ಲ, ಬಟ್ ಇವೆರಡು ಮೇಯ್ನಾಗಿ ನಮ್ಗೆ ಬೇಕಾಗಿರ್ತಕ್ಕಂಥದ್ದು. ಸೊ it means ಕೇಳಿರೋದೇನು, ಅಂತರ್ಜಾಲದ ಹಾದಿಯನ್ನು ತಲುಪೋದಕ್ಕೋಸ್ಕರ, ಜಸ್ಟ್ ತಲುಪೋದಕ್ಕೋಸ್ಕರ ಅಷ್ಟೇ ಇಲ್ಲಿ ಕೇಳಿರೋದು. ಸೊ ಹಾಗಾಗಿ ಇಲ್ಲಿ ಮೋಡೆಮ್ ಮತ್ತು ಬ್ರೌಸರ್ ತುಂಬ ಇಂಪಾರ್ಟೆಂಟಾಗಿ ಬೇಕಾಗುತ್ತೆ. ಇನ್ನು ಮಿಕ್ಕಿದೆಲ್ಲ ಆಪ್ಷನಲ್ಲು, ನಮ್ಗೆ ಯಾವ ಒಂದು ಮಾಹಿತಿ ಯಾವ್ದು ಬೇಕೋ ಆ ರೀತಿ ಹೋಗಬಹುದು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಆಗಾಗ ನೋಡುವ ವೆಬ್ಸೈಟ್ ವಿಳಾಸವನ್ನು ಸಂಗ್ರಹಿಸಲು ಈ ಕೆಳಗಿನಲ್ಲಿ ಯಾವುದನ್ನು ಉಪಯೋಗಿಸಲಾಗುತ್ತೆ ಅಂತ ಕೇಳಿದರೆ, ಆಗಾಗ ನೋಡುವ ವೆಬ್ಸೈಟ್ ವಿಳಾಸಗಳನ್ನು ಸಂಗ್ರಹಿಸೋದಕ್ಕೋಸ್ಕರ ನಾವು ಏನನ್ನು ಯೂಸ್ ಮಾಡ್ತೀವಿ? ಸೇವ್, ಆರ್ಗನೈಸ, ಬುಕ್ ಮಾರ್ಕ್ಸ್, ರೀಕಾಲ್ ಅಂತ ಕೇಳಿದರೆ, ಸೊ ಸೇವ್ ಮಾಡ್ತಕ್ಕಂಥದ್ದು ಡಾಕ್ಯುಮೆಂಟು, ಫೈಲು ಈ ಥರ ನಾವು ಸೇವ್ ಮಾಡ್ತೀವಿ, ಓಕೆ. ಬಟ್ ಇಲ್ಲಿ ಕೇಳಿರ್ತಕ್ಕಂಥದ್ದು ವೆಬ್ಸೈಟ್ ವಿಳಾಸವನ್ನು ಸಂಗ್ರಹಣೆ ಮಾಡೋದಕ್ಕೋಸ್ಕರ ನಾವು ಯೂಸ್ ಮಾಡ್ತಕ್ಕಂಥದ್ದು bookmarks, option C bookmarks ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಸ್ಥಳೀಯ ಕ್ಷೇತ್ರ ಜಾಲ, ಲೋಕಲ್ ಏರಿಯಾ ನೆಟ್ವರ್ಕ್ ಅಂತ ಹೇಳ್ತೀವಿ. ಇದರ ಮೂಲಕ ಈ ಕೆಳಗಿನ ಯಾವುದನ್ನು ಕಾರ್ಯಾಲಯದಲ್ಲಿ ಹಂಚಿಕೊಳ್ಳಬಹುದು ಅಂತ ಕೊಟ್ಟಿದ್ದಾರೆ. ಮುದ್ರಕಗಳು ಅಥವಾ ಪ್ರಿಂಟರ್ಸು, ಕೇಂದ್ರೀಕೃತ ಅಥವಾ ಸಾಮಾನ್ಯ ಗಣಕಗಳಲ್ಲಿರುವ ಕಡತ ಅಥವಾ ಫೈಲ್ ಮತ್ತು ಫೋಲ್ಡರ್ ಅಂತ ಕೊಟ್ಟಿದ್ದಾರೆ. ವ್ಯಕ್ತಿಗತ ಗಣಕಗಳಲ್ಲಿರುವ, ಎಸ್ ಆಪ್ಷನ್ ಸಿ, ವ್ಯಕ್ತಿಗತ ಗಣಕಗಳಲ್ಲಿರುವ ಫೈಲ್ ಫೋಲ್ಡರ್ಗಳಲ್ಲಿ ಹಂಚಿಕೊಳ್ಳಬಹುದು ಎಂದು ಗುರುತಿಸಲ್ಪಟ್ಟಿರುವುದು ಅಂತಕ್ಕಂಥದ್ದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಭೂಮಿ, ಬಾಲಾಶ್ರಮ ಮತ್ತು ಮುಖ್ಯವಾಹಿನಿ ಇವುಗಳೆಲ್ಲವೂ ಏನು ಅಂತ ಕೇಳಿದ್ದಾರೆ. ಸೊ ಇವೆಲ್ಲ ಬಂದು ಭೂಮಿ ಆಗಿರ್ಬೋದು, ಬಾಲಾಶ್ರಮ ಆಗಿರ್ಬೋದು ಮತ್ತು ಮುಖ್ಯವಾಹಿನಿ ಇದೆಲ್ಲ ಬಂದು ಈ ಕಾರುಬಾರು ಯೋಜನೆಗಳು, ಕರ್ನಾಟಕದಲ್ಲಿರ್ತಕ್ಕಂಥ ಈ ಕಾರುಬಾರು ಯೋಜನೆಗಳಾಗಿರುತ್ತೆ ಇದು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, raja@yahoo.com ಮತ್ತು raja@gmail.com ಅಂತ ಕೊಟ್ಟಿದ್ದಾರೆ. ಸೊ ಇದು ಏನು ಅಂತ ಕೇಳಿದರೆ, ಸೊ ಇದು PDO ಕೇಳಿರ್ತಕ್ಕಂಥ ಕ್ವಶನ್. ಸೊ ಆಲ್ಮೋಸ್ಟ್ ತುಂಬ ಕೇಳಿದ್ದಾರೆ PDOದಲ್ಲಿ. ಸೊ ನೋಡಿ ಇಲ್ಲಿ ಇವು ಒಬ್ಬರದೇ ಆದ ಎರಡು ಐಡಿಗಳು. ಇಮೇಲ್ ಸೇವೆ ನೀಡುವ ಸಂಸ್ಥೆಗಳು ಉಚಿತವಾಗಿ ಆರಂಭಿಸಿರುವ ಐಡಿಗಳು ಒಬ್ಬರಿಗೇ ಸಂಬಂಧಿಸದೇ ಇರಬಹುದು, ಎರಡು ಬೇರೆ ಬೇರೆ ಸರ್ವರ್ಗಳಿಂದ ಆರಂಭಿಸಲ್ಪಟ್ಟ ವೆಬ್ಸೈಟ್ಗಳು ಅಂತ ಕೊಟ್ಟಿದ್ದಾರೆ. ಸೊ ನೋಡಿ ಇಲ್ಲಿ raja@yahoo.com, raja@gmail.com ಅಂತ ಕೊಟ್ಟಿದ್ದಾರೆ. ಸೊ ಆಲ್ಮೋಸ್ಟ್ ಇತ್ತೀಚೆಗೆ ಎಲ್ರಿಗೂ ಗೊತ್ತಿರುತ್ತೆ, ಯಾಕಂದರೆ ಮೊಬೈಲೆಲ್ಲ ಯೂಸ್ ಮಾಡ್ತಿರ್ತಾರೆ, ಅಕೌಂಟ್ ಎಲ್ಲ ಕ್ರಿಯೇಟ್ ಮಾಡ್ಕೊಂಡೇ ಇರ್ತಾರೆ. ಸೊ ಹಾಗಾಗಿ ಏನಂತ ಹೇಳಿದರೆ ಇಲ್ಲಿ ರಾಜ ಅಂತಕ್ಕಂಥದ್ದು it may be only ಒಬ್ರದಂತ ಇರಲ್ಲ, ಈ ಎಷ್ಟೊಂದು ಜನ ಇರ್ತಾರೆ ರಾಜ ಅಂತ. ಸೊ ಅವರು ಯಾರು ಬೇಕಾದರೂ ಅವ್ರವ್ರನ್ನ ಕ್ರಿಯೇಟ್ ಮಾಡ್ಕೊಳ್ಬೋದು ಆ್ಯಂಡ್ ಅಥವಾ ಅವ್ರು ಬೇರೆ ಏನೋ ಬೇರೆಯವ್ರದ್ದು ಇದ್ರಲ್ಲೂ ಸಹ ಕ್ರಿಯೇಟ್ನ ಮಾಡ್ಕೊಳ್ಬೋದು. It means raja@yahoo.com ಆಗಿರ್ಬೋದು ಆ್ಯಂಡ್ raja@gmail.com ಆಗಿ ಇಬ್ರದ್ದು, ಸಾರಿ, ಒಬ್ರದೇ ಎರಡು ಅಕೌಂಟು ಅಂತ ಹೇಳೋದಕ್ಕಾಗಲ್ಲ, ಅಥವಾ ಬರಬಹುದು ಅಥವಾ ಬಾರದೇನೂ ಸಹ ಇರಬಹುದು. ಬಟ್ ಸ್ಪೆಸಿಫಿಕ್ಕಾಗಿ ಬಂದೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಅಥವಾ ಬರಲ್ಲ ಅಂತಲೂ ಸಹ ನಾವು ಹೇಳೋದಕ್ಕಾಗಲ್ಲ. ಸೊ ಹಾಗಾಗಿ ಏನಾಗುತ್ತೆ, ಇವು ಒಬ್ಬರದೇ ಆದ ಎರಡು ಐಡಿಗಳ ಸೊ ಬರೋದಿಲ್ಲ, ಯಾಕಂದರೆ ಇನ್ನೊಬ್ಬರು ಸಹ ತೊಗೊಳ್ಬೋದು ಅದನ್ನು. ಇಮೇಲ್ ಸೇವೆ ನೀಡುವ ಸಂಸ್ಥೆಗಳು ಉಚಿತವಾಗಿ ಆರಂಭಿಸಿರುವ ಐಡಿಗಳು ಒಬ್ಬರಿಗೇ ಸಂಬಂಧಿಸದೇ ಇರಬಹುದು, ಹೌದಲ್ವಾ? So option 2.
ನೀವು ಒಂದು ಇಮೇಲ್ ಐಡಿಯಿಂದ ಅನುಪಯುಕ್ತ ಮೇಲ್ ಬಹಳ ಬರುತ್ತಿದ್ದರೆ ನೀವು ಸುಲಭವಾಗಿ ಇದರಿಂದ ಮುಕ್ತರಾಗಬಹುದು ಅಂತ ಕೊಟ್ಟಿದ್ದಾರೆ. It means ಏನಂತ ಹೇಳಿದ್ರೆ, ನಿಮಗೆ ಒಂದು ಫೋನ್ ಇದೆ ಅಂತ ಹೇಳಿದ್ರೆ ಅಲ್ಲಿ ತುಂಬ ಮೆಸೇಜ್ ಬರ್ತಾ ಇರುತ್ತೆ ಅಥವಾ ತುಂಬ ಕಾಲ್ಸ್ ಬರ್ತಾ ಇರುತ್ತೆ. ಅವಾಗ ಏನು ಮಾಡ್ತೀರಾ ನೀವು? ಸೈಬರ್ ಅಪರಾಧ ವಿಭಾಗಕ್ಕೆ ದೂರು ಕೊಡ್ತೀರಾ ಅಥವಾ ಇಮೇಲ್ ಬರ್ತಿದ್ದಾರೆ ತೆಗೆದಾಕ್ತೀರಾ ಅಥವಾ ತಕ್ಷಣ ಗಣಕಯಂತ್ರನ ಹಾರಿಸ್ಬಿಡ್ತೀರಾ? ಸೊ ಮೇಲೆ ಕಳಿಸುವವರ ಐಡಿಯನ್ನು ಬ್ಲಾಕ್ ಅಥವಾ ನಾವು ಹೇಳ್ತೀವಿ ಮೊಬೈಲಲ್ಲಿ ಬ್ಲ್ಯಾಕ್ ಲಿಸ್ಟ್ಗೆ ಸೇರಿಸ್ತೀವಿ ಅಂತ. ಸೊ ಅದೇ ರೀತಿ ಇಲ್ಲೂ ಸಹ ಮೇಲ್ ಕಳಿಸುವವರ ಐಡಿಯನ್ನು ಬ್ಲಾಕ್ ಡೇ ಸೆಂಡರ್ಸ್ ಲಿಸ್ಟ್ಗೆ ಸೇರಿಸ್ತಕ್ಕಂಥದ್ದು, ಬ್ಲಾಕ್ ಮಾಡ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಕ್ವಶನ್, ನೀವು 10 ಜನರಿಗೆ ಒಂದು ಮೇಲ್ ಶೀಘ್ರವಾಗಿ ಕಳಿಸಬೇಕಾಗಿದ್ದು ಅದರಲ್ಲಿ ಒಬ್ಬರ ವಿಳಾಸ ಇನ್ನೊಬ್ಬರಿಗೆ ತಿಳಿಯಬಾರದೆಂದರೆ ಹೀಗೆ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಸೊ ಇದಂತೂ ತುಂಬ ಸಲ ಕೇಳಿದ್ದಾರೆ ಮೇಲಲ್ಲಿ. So BCC blind carbon copy ಅಂತ ಅದನ್ನು ಅಬ್ರಿವೇಷನ್ ಕೇಳಿದ್ದಾರೆ. ಆ್ಯಂಡ್ ಈ ಒಂದು ಏನು ಕಳಿಸಿರ್ತಾರೋ ಸೊ ಅವರ ಒಂದು ಯಾರು ಕಳಿಸೋರೆ ಅಂತ ವಿಳಾಸ ಇನ್ನೊಬ್ರು ಗೊತ್ತಾಗಬಾರ್ದು ಅಂತ ನಾವು ಯಾವುದನ್ನು ಯೂಸ್ ಮಾಡಬೇಕಂತ ಹೇಳಿದ್ರೆ ನಿಮಗೆ ನೀವೇ ಒಂದು ಇಮೇಲ್ ಕಳಿಸಿಕೊಂಡು 10 ಜನರಿಗೆ BCCC ಹಾಕಿರಿ, ಎಸ್ ಅಲ್ವಾ? ಸೊ BCC ಅಂತ ಹಾಕಿದ್ರೆ ಅವರ ಒಂದು ವಿಳಾಸ ಯಾರು ಕಳಿಸೋರೆ ಅಂತ ಇನ್ನೊಬ್ರಿಗೆ ಗೊತ್ತಾಗೋದಿಲ್ಲ. So option C BCC blind carbon copy ಅಂತಕ್ಕಂಥದ್ದು. ಸೊ ತುಂಬ ಸಲ ಕೇಳಿದರೆ ಇದು ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನು. ಸೊ ಇದು ಬಂದು 30 ಕ್ವಶನ್ ಕಂಪ್ಲೀಟ್ ಆಗಿದೆ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ನೆಕ್ಸ್ಟ್ ಕ್ವಶನ್ಸ್ಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಏನಾದರೂ ಇದ್ದರೆ. ಸೊ ಕಮೆಂಟ್ ಬಾಕ್ಸಲ್ಲಿ ನೋಡ್ತೀನಿ.